ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಡೆಯುವಂಥ ಇವತ್ತಿನ ಈ ಒಂದು ಕಾರ್ಯಕ್ರಮದ ಗಾಂಧಿ ಸ್ಮೃತಿ ಮತ್ತು ಜನಜಾಗೃತಿಯ ಸಮಾವೇಶದ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಮತ್ತು ಈ ಒಂದು ಸಂದರ್ಭದಲ್ಲಿ ಮೊಟ್ಟ ಮೊದಲು ನಾನು ಪೂಜ್ಯ ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆ ಅವರನ್ನು ಸಹ ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯಕರ್ತ ಬಂಧು ಮತ್ತು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ತಡವಾಗಿ ನಾನು ಬಂದಿದ್ದೇನೆ. ಈ ಕಾರ್ಯಕ್ರಮ ಜೋಡಣೆ ಮಾಡೋಕ್ಕಿಂತ ಪೂರ್ವದಲ್ಲಿ ಕುಮಟಾದಲ್ಲಿ ನಾನು IRB ಮತ್ತು RNS ಹಾಗೂ BSNL ಅವರ ಒಂದು ಸಭೆಯನ್ನ ನಾನು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರೆಲ್ಲರ ಜೊತೆ ಅಭಿವೃದ್ಧಿ ಕುರಿತು ಒಂದು ಸಮಾಲೋಚನೆಯನ್ನ ಮಾಡಬೇಕು ಮತ್ತು ರಸ್ತೆ ವೇಗವನ್ನ ತರಬೇಕು ಎನ್ನುವಂಥ ಉದ್ದೇಶದಿಂದ ಆ ಸಭೆ ನಾವು ಒಂದು 15 ದಿವಸ ಮುಂಚಿತವಾಗಿ ನಿಯೋಜನೆಯನ್ನ ಮಾಡಿದ್ವಿ. ಅದರ ನಂತರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ಬಂದರು, ತಮ್ಮದು ಒಂದು ಕಾರ್ಯಕ್ರಮ ಇದೆ ಬರಬೇಕು ಅಂತ ಕೇಳ್ಕೊಂಡ್ರು. ಅವರಿಗೆ ಅದೇನೇ ನಾನು ವಿಷಯವನ್ನ ತಿಳಿಸಿದೆ, ಈ ರೀತಿ ಕಾರ್ಯಕ್ರಮ ಇದೆ, ಹೀಗಾಗಿ ಸ್ವಲ್ಪ ಸಮಸ್ಯೆ ಆಗ್ಬಹುದು ಅನ್ನುವಂಥದ್ದನ್ನ ನಾನು ತಿಳಿಸಿದ್ದೆ. ಆದರೂ ಸ್ವಲ್ಪ ಗಡ್ಬಿಡಿ ಗಡ್ಬಿಡಿ ಮಾಡಿಕೊಂಡು ಕಾರ್ಯಕ್ರಮಕ್ಕೆ ಬಂದು ಹಾಜರಾಗಬೇಕು ಎನ್ನುವಷ್ಟರ ಒಟ್ಟಿಗೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದೆ ಎನ್ನುವಂಥದಕ್ಕೆ ಒಂದು ಉದಾಹರಣೆ ಇವತ್ತು ನನಗೆ ಆಗಿದೆ. ಅದೇನಂತ ಹೇಳಿದ್ರೆ, ಬಹುಶಃ ತಾವೆಲ್ಲ ಬೇರೆ ಬೇರೆ ಪತ್ರಿಕೆ ಮಾಧ್ಯಮದ ಮೂಲಕ ಸುಮಾರು ಒಂದು ವಾರದ ಹಿಂದೆ ನೀವು ಕುಮಟಾ ಪುರಸಭೆಯಲ್ಲಿ ಆದಂತ ಒಂದು ದುರ್ಘಟನೆಯನ್ನ ನೀವೆಲ್ಲ ತಿಳ್ಕೊಂಡಿದ್ರಿ, ಕೇಳಿದ್ರಿ, ಓದಿದ್ರಿ. ಇವತ್ತು ಈ ಕುಮಟಾದ ಸಭೆಯನ್ನ ಮುಗಿಸಿ ನಿಮ್ಮ ಸಭೆಗೆ ಬರಬೇಕು ಅನ್ನುವಷ್ಟರಲ್ಲಿ ಯಾರು ನನ್ನ ಮೇಲೆ ಪತ್ರವನ್ನ ಬರೆದಿಟ್ಟು ಬೇರೆ ಊರಿಗೆ ತೆರಳಿದ್ರು, ವೆಂಕಟೇಶ್ ಅನ್ನುವಂಥ ರೆವಿನ್ಯೂ ಇನ್ಸ್ಪೆಕ್ಟರ್ ಪುರಸಭೆಯವರು ಮತ್ತು ಅವರ ತಾಯಿ ಇಬ್ರು 1 ಗಂಟೆಗೆ ನಮ್ಮ ಮನೆಗೆ ಬಂದ್ರು. ನನಗೆ ಮಾತನಾಡಿಸ್ಕೊಂಡು ಹೋಗ್ಬೇಕು ಅನ್ನುವಂಥದಕ್ಕೆ ಬಂದ್ರು. ನನಗೆ ತುಂಬಾ ವಿಚಿತ್ರನೇ ಆಯ್ತು. ಅರೆ, ನಾನೇನು ತಪ್ಪು ಮಾಡಿರ್ಲಿಲ್ಲ, ಆದ್ರೂ ಈ ಒಂದು ಆರೋಪ ನನ್ನ ಮೇಲೆ ಬಂದಿತ್ತಲ್ಲ ಎನ್ನುವಂಥ ಒಂದು ನೋವು ಒಂದು ಕಡೆ ನನಗಿತ್ತು. ಆದ್ರೆ ಇವತ್ತು ತಾಯಿ ಮತ್ತು ಮಗ ಇಬ್ರು ನಮ್ಮ ಮನೆಗೆ ಬಂದ್ರು, ತಮ್ದು ತಪ್ಪಾಗಿದೆ ಅನ್ನುವಂಥ ಮಾತು ಹೇಳಿದ್ರು, ಕ್ಷಮೆ ಕೇಳಿದ್ರು. ನನ್ಗವ್ರು ಹೇಳಿದ್ರು, ನೀವು ನನ್ಗೆ ಬಹಳ ಹಿರಿಯರಿದ್ರಿ, ನಾನು ನಿಮ್ ಬಗ್ಗೆ ತಿಳ್ಕೊಂಡಿದ್ದೇನೆ, ಆದ್ರೆ ಯಾವುದೋ ಒಂದು ಕಾರಣಗಳಿಂದ ನಿಮ್ಮ ಹೆಸರನ್ನ ಬರೆಯುವಂತ ಸಂದರ್ಭ ಬಂತು, ಆದ್ರೆ ಅವನು ಏನ್ ಬರ್ದಿದ್ದೆ ತಾನು ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ. ನೀವು ದುಡ್ಡನ್ನ ಕೇಳಿದ್ರಿ ಅನ್ನುವಂಥದ್ದನ್ನ ನಾನು ಹೇಳಿ ಬರ್ದಿಲ್ಲ, ಮುಖ್ಯಾಧಿಕಾರಿಗಳು ಒತ್ತಡವನ್ನ ತರ್ತಾ ಇದ್ದಾರೆ, ತನಗೆ 4 ಲಕ್ಷ ರೂಪಾಯಿ ಲಾಭ ಆಗ್ತದೆ ಅನ್ನುವಂಥದ್ದಕ್ಕೆ ನಾನು ಬರ್ದಿದ್ದು ತಪ್ಪು, ಹೀಗಾಗಿ ದಯವಿಟ್ಟು ನನಗೆ ಕ್ಷಮೆ ಮಾಡ್ರಿ ಅನ್ನುವಂಥ ಮಾತನ್ನ ತಾಯಿ ಮತ್ತು ಮಗ ಹೇಳಿದ್ರು. ನೋಡ್ರಿ, ಧರ್ಮ ನಮ್ಗೆ ಕಾಪಾಡ್ತದೆ ಅನ್ನುವಂಥದ್ದನ್ನು. ಬಹುಶಃ ನನಗಿಂತ ದೊಡ್ಡ ಸಮಸ್ಯೆಯಲ್ಲಿ dharmasthalada ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಬಂದಂತ ಆರೋಪ ತಮ್ಗೆಲ್ಲ ಗೊತ್ತಿದೆ. ಆ ಸಂದರ್ಭದಲ್ಲಿ ಇಡೀ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರಿಂದ dharmasthalakಕೆ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೀರೇಂದ್ರ ಹೆಗ್ಗಡೆಯವರಿಗೆ ಧೈರ್ಯವನ್ನು ತುಂಬುವಂತ ಕೆಲಸ ನಮ್ಮೆಲ್ಲ ಶಾಸಕರು ಬೆಂಗಳೂರಿಂದ ಮಾಡಿದ್ರು. ಅದರ ನಂತರ ನಮ್ಮ ಜಿಲ್ಲೆಯಿಂದ, ನಮ್ಮ ಊರಿಂದ, ನನ್ನ ಕ್ಷೇತ್ರದಿಂದ ಸುಮಾರು 50ರಿಂದ 60 ವಾಹನಗಳನ್ನ ಮತ್ತು ಜನರನ್ನ ನಾನು ನನ್ನ ನೇತೃತ್ವದಲ್ಲಿ ಕರ್ಕೊಂಡೋಗಿ dharmasthalada ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಮ ಪೂಜ್ಯರ ಆಶೀರ್ವಾದವನ್ನ ಪಡ್ಕೊಂಡು dharmasthalada ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾನೇನು ಧೈರ್ಯವನ್ನ ತುಂಬುವಂತ ಶಕ್ತಿ ನನ್ನಲ್ಲಿ ಇಲ್ಲದೇ ಇದ್ರು, ನೀವು ಮಾಡಿದಂತ ಒಳ್ಳೆಯ ಕೆಲಸಕ್ಕೆ ಖಂಡಿತವಾಗಿ ನಿಮಗೆ ತೊಂದರೆ ಆಗೋದಿಲ್ಲ ಅನ್ನುವಂತ ಒಂದು ವಿಶ್ವಾಸವನ್ನ ನಾವೆಲ್ಲರೂ ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದೇವೆ. ಅದರ ಜೊತೆಗೆ ಇನ್ನೂ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ದೇಶದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಜಿ ಅವರು ಅವರನ್ನ ಗುರುತಿಸಿ ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡೋದು ಬಹುಶಃ ತಮ್ಗೆಲ್ಲ ಗೊತ್ತಿರ್ಬೋದು. ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ದೆಹಲಿಯ ಕುರ್ಚಿಯಲ್ಲಿ ಕೂತ್ಕೊಂಡು ಈ dharmasthaladaಲ್ಲಿ ಯಾರು ಕಾರ್ಯಭಾರವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ತಿಳ್ಕೊಂಡು ಯಾರನ್ನ ಆಯ್ಕೆ ಮಾಡಿದ್ರೆ ನಮ್ ಧರ್ಮ ಉಳಿತದೆ ಅನ್ನುವಂಥದ್ದನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರು ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದ್ದು ಇವತ್ತು ಅದು ಯೋಗ್ಯ ಅನ್ನುವಂಥದ್ದನ್ನ ಮೊನ್ನೆ ಅವರ ಕೇಸ್ನಲ್ಲಿ ನಿಖಾಲಿ ಆದ ನಂತರ ಬಹುಶಃ ನಮ್ಗೆಲ್ಲರಿಗೂ ನಾವೆಲ್ಲರೂ ನಿಟ್ಟುಸಿರು ಬಿಡುವ ಹಾಗೆ ಆಯ್ತು ಅನ್ನುವಂಥದ್ದು. ಏನೇ ಇರಲಿ, ಪರಮ ಪೂಜ್ಯರು ನೂರಾರು ವರ್ಷಗಳಿಂದ ಮಾಡಿದಂಥ ಪುಣ್ಯ, ಅವರ ಕುಟುಂಬದವರು ಮಾಡಿದಂಥ ಪುಣ್ಯದ ಫಲ ಈಗ ನೀಡ್ತಾ ಇದೆ ಅನ್ನುವಂಥದ್ದನ್ನ ಯಾರೂ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಕುಚೋದ್ಯರು ಮಾಡಿದಂಥ ಒಂದು ಕೆಟ್ಟ ಕೆಲಸಕ್ಕೆ ಆದರೆ ಪೂಜ್ಯರು ಮಾತ್ರ ಎದೆಗುಂದದೆ ಯಾವುದೇ ಒಂದು ವಿಷಯವನ್ನ ಅವ್ರು ತಪ್ಪು ಮಾಡಿದ್ದಾರೆ, ನಂದು ತಪ್ಪಿಲ್ಲ, ಅವ್ರದ್ದು ಸರಿ, ಎಲ್ಲೂ ಒಂದು ಅಕ್ಷರವನ್ನ ಮಾತಾಡ್ಲಿಲ್ಲ ನೋಡ್ರಿ. ಇದು ಅವರು ಮಾಡಿದಂಥ ಒಂದು ಒಳ್ಳೆಯ ಕೆಲಸಕ್ಕೆ ಅವರ ಕುಟುಂಬ ಮಾಡಿದಂಥ dharmasthala ಇಡೀ ನಮ್ಮ ದೇಶದಲ್ಲೇ ಪ್ರಸಿದ್ಧಿ ಪಡೆದಂಥ dharmastala, ಅದರಿಂದ ನಮ್ಮ ರಾಜ್ಯಕ್ಕೆ ಕೀರ್ತಿಯನ್ನ ತಂದದಿದ್ರೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ಅನ್ನುವಂಥದ್ದನ್ನ. ಅದರ ಜೊತೆಗೆ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ನೀವು ಇವತ್ತು ಸೇರಿದಿರಿ ಅಂತ ಹೇಳಿದ್ರೆ ಪೂಜ್ಯರ ಒಳ್ಳೆಯ ಕೆಲಸಗಳನ್ನ ನೋಡಿ ಅವರ ಮಾಡುವಂತ ಒಳ್ಳೆಯ ಕೆಲಸಕ್ಕೆ ನೀವೆಲ್ಲರೂ ಶಕ್ತಿಯನ್ನ ಅವರಿಗೂ ನೀವೆಲ್ಲರೂ ನೀಡ್ತಾ ಇದ್ರಿ. ಒಳ್ಳೆಯ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ಅವಕಾಶವನ್ನ ಕಲ್ಪಿಸ್ಕೊಟ್ಟಂತ ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯರಿಗೆ ಮತ್ತು ತಮ್ಮೆಲ್ಲರಿಗೆ ವಂದಿಸ್ತೇನೆ.